ಎರಡು ಜೀವ ಉಳಿಸಿದ ನಮ್ಮ ಮೆಟ್ರೋ ಹದಿನೆಂಟು ನಿಮಿಷದಲ್ಲೇ ಹೃದಯ ಶ್ವಾಸಕೋಶ ರವಾನೆ ಅಪೋಲೋ ಹಾಗೂ ನಮ್ಮ ಮೆಟ್ರೋ ಸಾಧನೆ ನಮ್ಮ ಮೆಟ್ರೋ ಪ್ರತಿ ದಿನ ಲಕ್ಷಾಂತರ ಮಂದಿಯ ನೆಚ್ಚಿನ ಸಾರಿಗೆ ವ್ಯವಸ್ಥೆ ಆದರೆ ಇದೇ ನಮ್ಮ ಮೆಟ್ರೋ ಈಗ ಮತ್ತೊಂದು ಮಹತ್ ಸಾಧನೆ ಮಾಡಿದ್ದು ಎರಡು ಜೀವಗಳನ್ನ ಉಳಿಸಿದೆ ಖ್ಯಾತ ಅಪೋಲೋ ಆಸ್ಪತ್ರೆಯ ಬೇಡಿಕೆಯಂತೆ ಹೃದಯ ಹಾಗೂ ಶ್ವಾಸಕೋಶಗಳನ್ನು ಸೂಕ್ತ ಸಮಯಕ್ಕೆ ತಲುಪಿಸುವ ಮೂಲಕ ಇಂದು ಸಾವಿನಂಚಿನಿಂದ ಇಬ್ಬರನ್ನ ಬದುಕಿಸಿದೆ ಹೌದು ಬೆಂಗಳೂರಿನಲ್ಲಿ ನಡೆದಿರುವ ಅಪರೂಪದ ಘಟನೆ ಇದು ನಮ್ಮ ಮೆಟ್ರೋದಲ್ಲಿ ದಾನಿಗಳು ನೀಡಿದಂತಹ ಹೃದಯ ಹಾಗೂ ಶ್ವಾಸಕೋಶ ಅಂಗಾಂಗವನ್ನ ಶರವೇಗದಲ್ಲಿ ಅಪೋಲೋ ಆಸ್ಪತ್ರೆಗೆ ರವಾನಿಸಿದ್ದರಿಂದ ಇಂದು ಇಬ್ಬರು ಅಮಾಯಕ ಪ್ರಾಣಗಳು ಉಳಿದಿವೆ ಈ ಘಟನೆ ನಡೆದಿದೆ ಒಂದು ರೋಚಕ ಅನುಭವ ಇಟ್ಸ್ ಅವೇರ್ನೆಸ್ ಸೊ ಮೋರ್ ಪೀಪಲ್ ಸೀ ದಿಸ್ ಅಂಡರ್ಸ್ಟ್ಯಾಂಡ್ ದಟ್ ಆರ್ ಪೇಷನ್ ಸೋ ಅನ್ವೆಲ್ ನೌ ಆರ್ ವೆಲ್ ದೀಸ್ ಸೆಲೆಕ್ಟಿವ್ಲಿ ಪಿಕ್ ದಮ್ ంగ్ వెల్ సో ఇట్స్ట్ అండ్ ఇట్స్టర్నిటీ దే విల్ వెల్ విత్ అస్ వి ట్రై టు కంట్రోల్ ఎవరి స్టెప్ ఆఫ్ ద ప్రోసెస్ టు గివ్ దమ్ గుడ్ ఔట్కమ్స్ అండ్ హోప్ ఫు విల్ టేక్ో నిల్దాణి ಯಾವುದೇ ಅಡೆತಡೆ ಇಲ್ಲದೆ ಶೇಷಾದ್ರಿಪುರಂನಲ್ಲಿರುವ ಅಪೋಲೋ ಆಸ್ಪತ್ರೆಗೆ ಕೇವಲ ಆರೇ ನಿಮಿಷದಲ್ಲಿ ಈ ಹೃದಯ ಹಾಗೂ ಶ್ವಾಸಕೋಶವನ್ನು ತಲುಪಿಸಿದ ಮೆಟ್ರೋ ಈಗ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ ಅಲ್ಲದೆ ಸಾವಿನಿಂದ ಪಾರಾದ ಇಬ್ಬರು ರೋಗಿಗಳು ಕೂಡ ಮೆಟ್ರೋ ಹಾಗೂ ಅಪೋಲೋ ಆಸ್ಪತ್ರೆಗೆ ಧನ್ಯವಾದವನ್ನು ತಿಳಿಸಿದ್ದಾರೆ

ದಕ್ಷಿಣ ಭಾರತದಲ್ಲಿ ಇದು ಮೊದಲ ಘಟನೆ ಹೇಗಿದ್ದು ನಮ್ಮ ಮೆಟ್ರೋ ಮುಖ್ಯಸ್ಥ ಜೆ ರವಿಶಂಕರ್ ಕೂಡ ಸಂತುಷ್ಟರಾಗಿದ್ದಾರೆ Uh, I mean, uh, the BMR said could contribute to the successful heart transplant, and uh, Metro was able to carry it in just 18 minutes from uh, Yashwantpur to Sheshadipuram. And this apart, we've also contributed to four other uh, uh, transplants in this year. In fact, on October uh, 30th of this year, we actually did two cases in, in, in a single day, which is again, you uh, know, I, I must uh, thank Mr. Salman who's the chief security officer, who's actually atophi. So, he

ರೈಟ್ ಟೈಮ್ ಅಪೋಲೋ ಆಸ್ಪತ್ರೆಯಲ್ಲೂ ಈಗ ಸೂಕ್ತ ವ್ಯವಸ್ಥೆ ತಂತ್ರಜ್ಞಾನ ಅಳವಡಿಕೆ ಮಾಡಿಕೊಂಡಿದ್ದು ಇಂತಹ ಶ್ರೇಷ್ಠ ಚಿಕಿತ್ಸೆಯನ್ನು ನೀಡಲಾಗಿದೆ ಇದರ ಜೊತೆಗೆ ನಮ್ಮ ಮೆಟ್ರೋ ಮಾಡಿದ ಕೆಲಸಕ್ಕೆ ಜನರ ಮೆಚ್ಚುಗೆಯೂ ವ್ಯಕ್ತವಾಗಿದೆ